ಐತೆ, ಕಷ್ಟ ಐತೆ ಐತೆ ಅಂದೆ ಶಿವ, ಡೈಲಾಗ್ ಬೇರೆ ಕೇಳ್ತೀಯಲ್ಲಪ್ಪ. ಪ್ರೆಸ್ ಕ್ಲಬ್ ಕೌನ್ಸಿಲ್ನವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದು ಅವಾರ್ಡ್ ಫಂಕ್ಷನ್ ಇಟ್ಟವ್ರೆ. ಎಲ್ಲ ಹಿರಿಯರ ಮಧ್ಯದಲ್ಲಿ ಈ ಕಿರಿ ಶಿಳ್ಳೆ ಖ್ಯಾತು ಒಂದು ಅವಾರ್ಡ್ ಕೊಟ್ಟವ್ರೆ, ಉಳಿಸ್ಕೇಳಪ್ಪ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶಿವ ಶಿವನೀ ಶಂಭುಲಿಂಗ. ತಕ್ಷಣ ಅವಾರ್ಡ್ಗೆ ಅಂತ ಬಂದೆ ಫಸ್ಟು. ಇವಾಗ ಮಾತಾಡಬೇಕು ಅಂತ ಭಯ ಶುರುವಾಯಿತು, ಏನಪ್ಪ ಮಾತಾಡಲಿ ಇಲ್ಲಿ ಅಂತ. ಯಾಕಂದ್ರೆ ಇಲ್ಲಿ ಆ, ಬಂದು ನಾನು ಕೂತಾಗ ನನಗನ್ಸಿದ್ದು ಬರೀ ಕೇಳುಗನಾಗಬೇಕು ಅಂತ. ಯಾಕಂದ್ರೆ ಅಷ್ಟು ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ತಾ ಇದ್ರು. ನಾನು ಬರೀ ಕೇಳುಗನಾಗಿ ರಗಣ ಪ್ರಶಸ್ತಿ ಕೊಡ್ತಿದ್ದಾರೆ ನನಗೆ. ಆ ಒಂದು ಖುಷಿ, ನಾನು ಎಷ್ಟು ಆ, ಈ ಒಂದು ಪ್ರಶಸ್ತಿ ತಗೊಳ್ಳೋಕೆ ಅರ್ಹ ಅಂತ ಗೊತ್ತಿಲ್ಲ. ಯಾಕಂದ್ರೆ ನನ್ನ ಜೊತೆ ಕೂತ್ಕೊಂಡು ಆ ಪ್ರಶಸ್ತಿ ತಗೊಂಡ್ರವರೆಲ್ಲ ತುಂಬಾ ಸಾಧನೆಗಳನ್ನ ಮಾಡಿರುವಂಥವ್ರು. ನಾನು ಇನ್ನೂ ಏನು ಮಾಡಿಲ್ಲ, ಈಗ ಇನ್ನೂ ಬೇ ಒಂದು ಚಿಗುರು ಅಷ್ಟೇ. ನಾವು ಹೆಮ್ಮರಗಳ ಪಕ್ಕದಲ್ಲಿ ಕೂತ್ಕೊಂಡು ಆ ಒಂದು ಚಿಕ್ಕ ಗಿಡ ಪ್ರಶಸ್ತಿನ ಸ್ವೀಕರಿಸಿದೆ ಅಂತ ಅನ್ಕೊಂತೀನಿ. ಏನು ಮಾತಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆದರೆ ರಾಘಣ್ಣ ಅವ್ರಿಗೆ ಮತ್ತು ಆಶ್ರಮ್ ಅವ್ರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ಅವಾರ್ಡ್ನ ನಾನು ಕೂಡ ತಗೊಳ್ಳೋದಕ್ಕೆ ಅರ್ಹ ಇದ್ದೀನಿ ಅಂತ ಅವ್ರಿಗೆ ಅನಿಸಿ ನನಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಧನ್ಯವಾದ ರಗಣ, thank you very much. ಗೊತ್ತಾಗ್ತಿಲ್ಲ ಏನು ಮಾತಾಡಬೇಕು ಅಂತ. ಇಂತಿಂಥದ್ದು ಮಾತಾಡಿ ಅಂದ್ಬಿಟ್ರೆ ಅಂಥದ್ದು ಮಾತಾಡ್ಬಿಡ್ತೀನಿ ಬೇಕಾದ್ರೆ. ಇನ್ನೊಂದು ಹೇಳಿದ್ರು ಚಲನಚಿತ್ರರಂಗ ಅಂತ. ಯಾಕಂದ್ರೆ ತುಂಬ ಹಿಂದೆ ತುಂಬ ಶ್ರಮ ಇದ್ದೇ ಇರುತ್ತೆ. ನಾನು ಬೆಂಗಳೂರಿಗೆ ಬಂದು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯಿತು. ಈಗ ಬರ್ತಿರೋರ್ಗೆ ಏನಂತಂದ್ರೆ ತುಂಬ ಸೌಕರ್ಯ ಇದೆ. ಆ, ನೀವು ಕಲಿಬೇಕು ಅಂತಂದ್ರೆ ಬರ್ಬೋದು, ಕಲಿಬೋದು, ಆ್ಯಕ್ಟಿಂಗ್ ಕೋರ್ಸ್ ಮಾಡ್ಬೋದು. ಅದಕ್ಕೆ ಏನು ಆ, ಬೇಕು ನಿಮಗೆ ಕೋರ್ಸ್ ಮಾಡೋದಕ್ಕೆ ಅದೆಲ್ಲ ವ್ಯವಸ್ಥೆಗಳಿದ್ದಾವೆ. ಬರ್ತಾರೆ, ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಆದರೆ ನಮ್ಮ ನಾವು ಬಂದಾಗ ವ್ಯವಸ್ಥೆಗಳು ಏನು ಅಷ್ಟರ ಮಟ್ಟಿಗೆ ನಮ್ಗಿರಲಿಲ್ಲ. ಎಲ್ಲರೂ ತುಂಬ ಜನ ಹೇಳಿರ್ತಾರೆ. ನಾವು ಕೂಡ ಒಂದು ಐದು ಜನ ಐದು ಜನ ಮಲಗಕ್ಕಾಗುವಷ್ಟು ಜಾಗ ಮಾತ್ರ ಇತ್ತು ಆ ರೂಮಲ್ಲಿ. ಆ ಆ ರೂಮಲ್ಲೇ ಇದ್ಕೊಂಡು ಒದ್ದಾಡ್ಕೊಂಡು, ಬೆಳಗ್ಗೆ ತಿಂಡಿ ತಿನ್ಬೇಕಲ್ಲ ಎದ್ರೆ ದುಡ್ಡಿರ್ಲಿಲ್ವಲ್ಲ ಅಂತೇಳಿ ತಿಂಡಿ ತಿನ್ಬೇಕಲ್ಲ ಅಂತ ಹನ್ನೆರಡು ಗಂಟೆ ತನಕ ಮಲಗ್ತಾ ಇದ್ವಿ. ಮಧ್ಯಾಹ್ನ ಬಂದ್ರೆ ಇನ್ಯಾರೋ ಫ್ರೆಂಡ್ ಬಂದು ನಮಗೆ ಊಟ ಕೊಡ್ಸೋಗ್ತಾ ಇದ್ದ. ಇನ್ನು ರಾತ್ರಿ ಅವ್ನು ಬರೋ ತನಕ ವೆಯ್ಟ್ ಮಾಡ್ತಾ ಇದ್ವಿ ನಾವು. ಈ ಪರಿಸ್ಥಿತಿಯಿಂದ ಆ, ಬಂದಿದ್ದೀವಿ. ಯಾಕಂದ್ರೆ ಈಗ ಆ, ಏನು ಈಗ ಈ ಬಿಡಿ ಎಲ್ಲರೂ ನಟರೇ, ಎಲ್ಲರೂ ನಟಿಯರೇ, ಇವಾಗ ತುಂಬ ಜನ ನೋಡ್ತಾ ಇರ್ತೀವಿ. ಆದರೆ ಆ ಒಂದು ಆ, ಹೇಳ್ತೀವಲ್ಲ ನಾವು, ಆ, ನವರಸಗಳು ಅವೆಲ್ಲನೂ ಪ್ರತಿಯೊಂದನ್ನು ತಿಳ್ಕೊಂಡು ಪದಗಳ ಉಚ್ಚಾರಣೆ ಆಗಿರ್ಬೋದು, ಅದನ್ನು ಅಪಭ್ರಂಶ ಮಾಡದೆ ಎಲ್ಲವನ್ನು ಕಲ್ತ್ಕೊಂಡು ಬಂದ್ರೇನೆ ಖಂಡಿತವಾಗ್ಲೂ ತುಂಬ ದೂರ ಪಯಣ ಸಾಧ್ಯ. ಯಾಕಂದ್ರೆ ಇವಾಗ ಏನು ಅನ್ಕೊಂಡ್ಬಿಡ್ತಾರೆ ಅಂತಂದ್ರೆ, ಒಂದು ಎರಡು ಎರಡು ಥರ ರೋಡ್ ಇರುತ್ತೆ ನಮಗೆ. ಒಂದು ಕಲ್ಲು ಮುಳ್ಳಿಂದು, ಇನ್ನೊಂದು ಹೈವೇ. ಹುಟ್ಟಿ ಒಂದು ಅರವತ್ತು ವರ್ಷ ಬದುಕ್ತೀವಿ ಅಂತಂದ್ರೆ ಒಂದು ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿಲಿ ನಡೆದ್ರೆ, ಸ್ಟಾರ್ಟಿಂಗಲ್ಲಿ, ಲಾಸ್ಟಲ್ಲ, ಸ್ಟಾರ್ಟಿಂಗಲ್ಲೇ ಒಂದು ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿಲಿ ನಡೆದ್ರೆ ಇನ್ನು ಐವತ್ತು ವರ್ಷ ಹೈವೇ ರೋಡ್ ಸಿಗುತ್ತೆ. ಈಗ ಯಾರಿಗೂ ಬೇಡ ಅದು, ನಮ್ಗೆ ಹತ್ತು ವರ್ಷ ಹೈವೇ ಸಿಕ್ಬಿಡ್ಲಿ ಅಂತ. ಆದ್ರೆ ಆಮೇಲೆ ಪರಿತಪಿಸ್ತಾರೆ, ಅದು ಬಹಳ ಕಷ್ಟ ಆಗುತ್ತೆ ಬದುಕಕ್ಕೆ. ಸೊ ಹಾಗಾಗಿ ಏನೇ ಕಷ್ಟ ಆದ್ರೂ ಒಂದು ಚಾಲೆಂಜ್ ಆಗಿ ತಗೊಂಡು ಜೀವನದಲ್ಲಿ ಕಲಿಬೇಕು. ಫಸ್ಟ್ ಕಲೀರಿ, ಕಲಿತ ನಂತರನೇ ನೀವು ಆ, ಸಾಧನೆ ಮಾಡೋಕ್ಕಾಗೋದು. ಹಿರಿಯರನ್ನ ಗೌರವಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ನಾನು ಮೊದಲು ಕೆಲಸ ಮಾಡಿದ್ದೇನೆ, ನಾನು ಮಾಧ್ಯಮದಲ್ಲೇ ಕೆಲಸ ಮಾಡಿದ್ದು. ಈಗಲೂ ನೀವು ಕೇಳ್ತಾ ಇರ್ತೀರಾ ಟಿ ವಿ ನೈನಲ್ಲಿ ನೀವು ಹೇಳಿದ್ದು ನಾವು ಕೇಳಿದ್ದು ಕಾರ್ಯಕ್ರಮದ ಹಿನ್ನೆಲೆ ಧ್ವನಿನ ಆ, ಸುಮಾರು ಹನ್ನೆರಡು ವರ್ಷದಿಂದ ಕೊಡ್ಕೊಂಡ್ ಬರ್ತಾ ಇದ್ದೀನಿ ನಾನು. ಧೀರೇಂದ್ರ ಗೋಪಾಲ್ ಹಾಗೂ ಓತಿಕೇತ ಎರಡೂ ವಾಯ್ಸು ನಾನೇ ಮಾಡ್ತೀನಿ. ಸೊ ನನ್ನ ಗೆಳೆಯ ಶರತ್ ಇಲ್ಲೇ ಇದ್ದಾರೆ, ಅವರೇ ರೈಟಿಂಗ್ ಮಾಡುವಂಥದ್ದು. ಸೊ ನಮ್ಮಿಬ್ಬರು ಒಂದು ಸ್ನೇಹ ಈ ಒಂದು ಕಾರ್ಯಕ್ರಮದಿಂದ ಆಯಿತು. ಸೊ ಆ ಕಾರ್ಯಕ್ರಮದಲ್ಲಿ ಬರೋ ಗೋಪಾಲಣ್ಣ ನಾನಾದ್ರೆ ಓತಿಕೇತ ಅವರು, ಓತಿಕೇತ ಅವರಾದ್ರೆ ಗೋಪಾಲಣ್ಣ ನಾನು. ಸೊ ಆ ಧ್ವನಿ ನಮ್ಮಿಬ್ಬರ ಸ್ನೇಹನ ಅಷ್ಟು ವರ್ಷದಿಂದನೂ ಹಿಡ್ಕೊಂಡ್ಬಂತು. ಸೊ ನಾನು ಈ ಒಂದು ಆ, ವೇದಿಕೆ ಮುಖಾಂತರ ಧೀರೇಂದ್ರ ಗೋಪಾಲ್ ಸರ್ಗೆ ನನ್ನ ಆ, ಒಂದು ಶರಣು ಶರಣಾರ್ಥಿಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ಧ್ವನಿಯಿಂದ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಾನು ಅನ್ನ ತಿಂದಿದ್ದು. ಸೊ ಹಾಗಾಗಿ ಆ ಧ್ವನಿನ ನಾನು ಆ, ಕೊನೆವರೆಗೂ ಕೂಡ ಆ, ಗೌರವಿಸ್ತೀನಿ, ಅವರನ್ನು ಗೌರವಿಸ್ತೀನಿ. ನನಗೆ ನಿಜವಾಗ್ಲೂ ಭಯ ಆಗ್ತದೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ದಿಲ್ಲ, ಆದರೂ ಏನೋ ಮಾತಾಡಿದ್ದೀನಿ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you very much. Thank you. ಹಾಂ, ಮಾತಾಡೋಕ್ಕೆ ಕಷ್ಟ ಐತೆ ಐತೆ ಅಂದೆ ಶಿವ, ಡೈಲಾಗ್ ಬೇರೆ ಕೇಳ್ತೀಯಲ್ಲಪ್ಪ. ಪ್ರೆಸ್ ಕ್ಲಬ್ ಕೌನ್ಸಿಲ್ನವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದು ಅವಾರ್ಡ್ ಫಂಕ್ಷನ್ ಇಟ್ಟವ್ರೆ. ಎಲ್ಲ ಹಿರಿಯರ ಮಧ್ಯದಲ್ಲಿ ಈ ಕಿರಿ ಶಿಳ್ಳೆ ಖ್ಯಾತು ಒಂದು ಅವಾರ್ಡ್ ಕೊಟ್ಟವ್ರೆ, ಉಳಿಸ್ಕೇಳಪ್ಪ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಶಿವ ಶಿವನೀ ಶಂಭುಲಿಂಗ. Thank you sir.
Sir, ಎಲ್ಲ ಒನ್ಸ್ ಮೋರ್ ಅಂತವ್ರು ನೋಡಿ, ಇನ್ನೊಂದು ಒನ್ಸ್ ಮೋರ್ ಅಂತವ್ರೆ. ಏನೋ ಇನ್ನೊಂದ್ಸರಿ ಅಂತ ಹೇಳ್ಬಿಡಿ ಸರ್.
ಈ ಟೈಮಲ್ಲಿ ಮಾತಾಡೋದು ಬಹಳ ಕಷ್ಟ ದೇವರು. ಸಂಜೆ ಹೊತ್ತು ಆರು ಗಂಟೆ ಎಂಟು ಗಂಟೆ ಮೇಲೆ ಡೈಲಾಗ್ ಹೇಳ್ಬಿಟ್ರಿ, ಇನ್ನೂ ಶಾನೆ ಡೈಲಾಗ್ ಹೇಳ್ಬಿಡ್ತಾರ್ರಿ ನಮ್ಮ ಧೀರಣ್ಣವರು. ಧನ್ಯವಾದ ಶಿವ, ಜಾಸ್ತಿ ಮಾತಾಡಕ್ಕಾಗೋದಿಲ್ಲ, ದೊಡ್ಡವರವ್ರೇ ಕೈ ಕಾಲು ನಡುಗ್ತವೆ. ಬರ್ತೀನಿ ಕಣ್ರಪ್ಪ. ಶಿವನಿ Shambhulinga. Thank you, thank you.